ಮೇಡಮ್, Kanakapura ಜನತೆ.
ನಾವು ನಿಮ್ಮ ಜೊತೆ ನಿಲ್ತೀವಿ ಅಂತ ಹೇಳ್ತಾರೆ ಹೇಳ್ತಾರೆ. ನೀವು ಮನೆ ಬಾಗಿಲಿಗೆ ಬಂದಿದ್ದೀರಾ, ಮುಂದಿನ ದಿನಗಳಲ್ಲಿ ನೀವು ನಮ್ಮ ಜೊತೆ ನಿಲ್ತೀರಾ ಅನ್ನೋ ನಂಬಿಕೆ ಇದೆ. ನಮ್ಮ ಸಹ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗುತ್ತೆ ಅನ್ನೋದು ಅವರೆಲ್ಲರಿಗೂ ಒಂದು ಆಶಾಭಾವ ಇದೆ. ಅದಕ್ಕೆ ತಕ್ಕಂಗೆ ಅವರು ನನಗೆ ಉತ್ತೇಜನವಾಗಿ ನನಗೆ ಪ್ರೋತ್ಸಾಹ ಕೊಡೋ ರೀತಿಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮತದಾರನ ಮುಟ್ಟೋದಕ್ಕೆ ಅವ್ರು ನನಗೆ ಪ್ರೇರಣೆ ಕೊಡ್ತಾರೆ.
ಏನಾದರೂ ಸಮಸ್ಯೆಗಳು ಹೇಳ್ಕೊಂತಾರ ಮೇಡಮ್ ನೀವು ಹೋದಂತ ಸಂದರ್ಭದಲ್ಲಿ? ಯಾಕಂತಂದ್ರೆ
ಅಲ್ಲ, ಈಗ ಇರೋದೇ ಕಡಿಮೆ ಸಮಯ. ಅವ್ರು ಹೇಳ್ತಾರೆ, ನಾವು ಹಿಂದಿಂದ ಮರಿತೀವಮ್ಮ, ನಮಗೆ ಮುಂದೆ ಒಳ್ಳೇದಾಗ್ಲಿ ಅಂತ ಹೇಳಿ.
ಯಾಕಂದ್ರೆ ಒಂದ್ ಕಡೆ Congress ನವ್ರು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಗೃಹಲಕ್ಷ್ಮಿಯರಿಗೆ. ನೀವು ಮಹಿಳೆ ಹೋದಂತ ಸಂದರ್ಭದಲ್ಲಿ ಏನಾದ್ರು ಹೇಳ್ತಾರ?
ಇವತ್ತಿನವರೆಗೂ ಮಹಿಳೆಯರು ಯಾರೂ ಅಂಥದ್ದು ನನ್ನ ಹತ್ರ ಕೇಳಿಲ್ಲ. ಇನ್ನೂ ಹಿರಿಯರೆಲ್ಲ ನಮ್ಮ ತಂದೆ ನೆನ್ಸ್ಕೊಂಡು ಕಣ್ಣೀರು ಹಾಕಿದ್ದು ನೋಡಿದೆ. ಅಂದರೆ ಸಂತೋಷದ ಬಾಷ್ಪ ಅದು, ಅವರು ಸಂಕಟದಿಂದಲ್ಲ. ಅವತ್ತು ನಮ್ಮ ಜೊತೆಲಿದ್ರು ತಾಯಿ, ಈಗ ನೀವೆಲ್ಲ ಬನ್ನಿ, ನಮಗೆಲ್ಲರಿಗೂ ಜೊತೆ ಕೊಡಿ, ನಮ್ಮ ಮುಂದಿನ ಪೀಳಿಗೆ ಇದ್ದಾರಲ್ಲ ಮಕ್ಕಳು ಮೊಮ್ಮಕ್ಕಳಿಗೆ ನೀವು
ಸರಿ.
ಆಸರೆಯಾಗಿರಿ ಅಂತ ಹೇಳಿ ಹೇಳ್ತಾರೆ.
ಮೇಡಮ್, ಮತದಾರರ ಮನಸ್ಸಲ್ಲಿ ಅಲ್ಲಿ ಭಯ ಇದೆ ಅಂತ ಅನ್ಸುತ್ತಾ ನಿಮಗೆ Kanakapura ದಲ್ಲಿ ಎಸ್ಪೆಷಲಿ?
ನಾನು ಹೋದಾಗ ಯಾರಲ್ಲೂ ಭಯ ಕಾಣಲಿಲ್ಲ ನಾನು. ಯಾಕೆಂದರೆ ಗೊತ್ತಿಲ್ಲ, ನಾನು ಹೋದ್ಮೇಲೆ ಅವ್ರು ಈಚೆ ಬಂದರೆ ಮುಂದೆ ಹಿಂದೆ ಏನಿತ್ತು ಮನಸ್ಸಲ್ಲಿ ನನಗೆ ಗೊತ್ತಿಲ್ಲ.